ಇರ್ತಕ್ಕಂಥ ಎಲ್ಲ ಪತ್ರಿಕಾ ಸನ್ಮಿತ್ರರೇ ಹಾಗೂ ನನ್ನ ವೇದಿಕೆಯಿಂದ ಅರ್ಜಿ ಕೊಟ್ಟಿರ್ತಕ್ಕಂಥ ಎಲ್ಲ ಹಿರಿಯ ಸಹಕಾರಿ ಧೂರಣಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರು ಒಂದು ಮತನೇ ಆಗಲಿ ತಗೊಂಡು ಗೆದ್ದಂಥವ್ರನ್ನ ಗೆಲುವು ಅಂತ ಪರಿಗಣಿಸ್ತಾರೆ ಅದೇ ರೀತಿ ಅವ್ರನ್ನ ಯಾವ ರೀತಿ ಗೆದ್ದೆ ಯಾವ ರೀತಿ ಸೋತೆ ಅಂತಕ್ಕಂಥ ಪರಾಮರ್ಶೆ ಪ್ರಜಾಪ್ರಭುತ್ವದಲ್ಲಿಲ್ಲ ಅದು ತಮ್ಮ ತಮ್ಮ ಮಾಡಿರ್ತಕ್ಕಂಥ ಕೆಲಸಗಳನ್ನ ತಮ್ಮ ತಮ್ಮ ಆತ್ಮ ವಿಮರ್ಶೆಗೆ ಬಿಟ್ಟಿರ್ತಕ್ಕಂಥ ವಿಚಾರ ಈ ಏನು ಡಿ ಸಿ ಸಿ ಬ್ಯಾಂಕ್ ವಿಚಾರವಾಗಿ ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಕೆಲವು ಪಕ್ಷದ ಮುಖಂಡರುಗಳು ಮಾಡಿರ್ತಕ್ಕಂಥ ಆಪಾದನೆಗಳಲ್ಲಿ ಕೆಲವು ಪದಗಳನ್ನು ನಾನು ನೋಡಿದೆ ಪ್ರಭಾಚದ ಕಗ್ಗೊಲೆ ಕಪಿಮುಸ್ತಿ ಜೊತೆಗೆ ಪಟಾಲಮ್ ಅನ್ನೋ ಒಂದು ಪದವನ್ನು ಕೂಡ ಉಪಯೋಗಿಸಿದ್ದಾರೆ ಇವೆಲ್ಲ ಆಗ್ತಿರ್ತಕ್ಕಂಥದ್ದು ಅವರು ಮಾಡಿರ್ತಕ್ಕಂಥ ಕೆಲಸಗಳನ್ನು ಇಂದಿನ ಚುನಾವಣೆಯಲ್ಲಿ ಅವರೇ ಮಾಡಿರ್ತಕ್ಕಂಥ ಅನುಭವಗಳನ್ನು ಈ ರೀತಿ ಹೇಳಿರ್ತಕ್ಕಂಥದ್ದನ್ನು ನಾನು ಸಾಕ್ಷಿ ಸಮೇತ ನಿಮಗೆ ಕೊಡ್ಲಿಕ್ಕೆ ತಯಾರಾಗಿ ಬಂದಿದ್ದೇನೆ ಏನು ಈ ಸಹಕಾರಿ ಕ್ಷೇತ್ರದಲ್ಲಿ ಪಕ್ಷಾತೀತವಾಗಿ ಸನ್ಮಾನ್ಯ ಅವರು ಅನಭಿಶಕ್ತ ದೊರೆ ಸಹಕಾರ ಕ್ಷೇತ್ರದಲ್ಲಿ ಅನಭಿಶಕ್ತ ದೊರೆ ಅವ್ರು ಯಾವ ರೀತಿಯ ಸಹಕಾರಿ ರತ್ನ ಮತ್ತೊಂದು ಯಾವ ಪ್ರಶಸ್ತಿಗಳನ್ನು ಕೊಟ್ಟಿದ್ರು ಕೂಡ ಅದನ್ನು ಮೀರಿಂದಂಥ ಸಹಕಾರ ಕ್ಷೇತ್ರದಲ್ಲಿ ಅವ್ರ ಸೇವೆ ಇದೆ ನಾನಾದ್ರೂ ಕೂಡ ಮೊನ್ನೆ ಮೊದಲನೇ ಚುನಾವಣೆಯಲ್ಲೇ ಸಹಕಾರಿ ಕ್ಷೇತ್ರಕ್ಕೆ ಬಂದು ಇಲ್ಲಿನ ವ್ಯವಸ್ಥೆಗಳನ್ನ ನೋಡಿ ನಿಜವಾಗ್ಲೂ ಕೂಡ ರೈತರಿಗೆ ಸಹಾಯ ಮಾಡತಕ್ಕಂಥ ಬಡವರಿಗೆ ಸಹಾಯ ಮಾಡ್ತಕ್ಕಂಥ ವ್ಯವಸ್ಥೆ ಈ ಸಹಕಾರಿ ಕ್ಷೇತ್ರದಲ್ಲಿ ಇದನ್ನ ಮನಗಂಡು ಚುನಾವಣೆ ನಿಲ್ಬೇಕು ಅಂತ ತೀರ್ಮಾನ ಮಾಡಿ ಹಾಲಿನ ಕಾಡ್ಚುನಲ್ಲಿ ನಾನು ಕೂಡ ಪರಾಜಿತರಾಗಿ ಏನು ಸರ್ ನಾನು ಹಾಕಿದಂತ ಸೋಲನ್ನು ನಾನು ಕೂಡ ಒಪ್ಕೊಂಡಿದ್ದೇನೆ ಆದ್ರೆ ನಾನೇನು ಈ ರೀತಿ ನಾನು ಸೋತಿದ್ದೀನಿ ಅಂತಕ್ಕಂಥದ್ದನ್ನ ಈ ಟೀಕೆ ಮಾಡ್ತಕ್ಕಂಥದ್ದು ಇವೆಲ್ಲ ಅಪ್ರಸ್ತುತ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲ ಪ್ರಸ್ತುತ ಇರೋ ಅವ್ರು ಗೆದ್ದವ್ರೆ ಸೋತಿರೋರು ಏನೋ ಮಾತಾಡ್ತಾರಪ್ಪ ಮಾಡ್ತಾರೆ ಅನ್ನೋದಕ್ಕೆ ಪುರಾವೆ ಇರಲ್ಲ ಮಾಡಲ್ಲ ಸೋತಿರೋ ದುಃಖಕ್ಕೆ ಏನೋ ಮಾತಾಡ್ತಾರೆ ಅಂತಕ್ಕಂಥದ್ದನ್ನು ನಾನು ಯಾವುದೇ ರೀತಿಯ ಪತ್ರಿಕಾಗೋಷ್ಠಿಯಾಗಲಿ ಸಾರ್ವಜನಿಕವಾಗಿ ಹೋಗ್ತಕ್ಕಂಥದ್ದು ಕೆಲಸವನ್ನು ಮಾಡಲಿಲ್ಲ ಆದರೆ ಅವರು ಮೊನ್ನೆ ಡಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ಮಾಡಿರ್ತಕ್ಕಂಥ ಕೆಲವು ಅಪಾದನೆಗಳು ನಿಜಕ್ಕೂ ಕೂಡ ಸತ್ಯಕ್ಕೆ ದೂರವಾದಂಥ ಮಾತುಗಳು ಅದ್ರಾಗಿ ವಿಶೇಷವಾಗಿ ರಾಜಣ್ಣವ್ರ ಬಗ್ಗೆ ಮಾತಾಡಿರ್ತಕ್ಕಂಥದ್ದು ಈ ಸಹಕಾರಿ ಕ್ಷೇತ್ರದ ಪಿತಾಮಹರ ಬಗ್ಗೆ ಮಾತನಾಡ್ತಕ್ಕಂಥದ್ದು ಖಂಡನೀಯ ಅದೇ ರೀತಿ ಏನು ಒಂದು ಈ ಕಪಿಮುಷ್ಟಿಯನ್ನ ಪದವನ್ನು ಉಪಯೋಗಿಸಿದರೆ ಅವೆಲ್ಲವೂ ಕೂಡ ಅವರಿಗೆ ಅನ್ವಯಿಸ್ತಕ್ಕಂಥದ್ದು ಅವರೇನೇನು ಹೇಳಿದ್ದಾರೆ ಡೆಲಿಗೇಟ್ಗಳನ್ನು ಈಗ ಪ್ರಸ್ತುತ ನಲವತ್ತೈದು ದಿವಸಕ್ಕೆ ಮುಂಚೆನೇ ಪ್ರಕ್ರಿಯೆ ಶುರುವಾಗ್ತದೆ ನನಗೆ ನನಗೆ ಗೊತ್ತಿದ್ದಂಗೆ ಇದೇ ಮೊದಲನೇ ಚುನಾವಣೆ ಆ ನಲವತ್ತೈದು ದಿವಸದಿಂದಲೇ ಡೆಲಿಗೇಟ್ ಹೊರಂಬಳನ್ನು ಮೀಟಿಂಗ್ ಕರೀತಕ್ಕಂಥದ್ದು ಮಾಡ್ತಕ್ಕಂಥದ್ದು ಎಲ್ಲ ಪ್ರಕ್ರಿಯೆಗಳನ್ನು ಮಾಡ್ತದೆ ಅದನ್ನೇ ಒಂದು ಈ ರೀತಿಯಾದಂಥ ಯಾಕಂದ್ರೆ ಅವರು ಹಿಂದಿನ ಚುನಾವಣೆಯಲ್ಲಿ ಮಾಡಿರ್ತಕ್ಕಂಥ ಒಕ್ಕೂಟದ ಚುನಾವಣೆಯಲ್ಲಿ ಮಾಡಿರ್ತಕ್ಕಂಥ ಅನುಭವ ಇತ್ತಲ್ಲ ಅದನ್ನೇ ಇವರು ಮಾಡಿರ್ಬೋದೇನೋ ಅನ್ನೋ ಹೂವಿನ ಮೇಲೆ ಹೇಳ್ಬಿಟ್ಟಾರೆ ಅದಕ್ಕೆ ಒಂದೇ ಒಂದು ಉದಾಹರಣೆ ಬೆಳಿಗ್ಗೆ ಹತ್ತು ಗಂಟೆಗೆ ಕೂಡ ಕರೆ ಮಾಡಿ ಹೇಳಿದರು ಇದರ ನಾನು ಒಂದು ಮೂವತ್ತೈದು ಸೊಸೈಟಿ ಹುಡುಗು ಸಾಕ್ಷಿ ಸಮೇತ ಬರ್ತಾ ಇದ್ದೇನೆ ಒಂದೇ ಒಂದು ಚುನಾವಣೆ ಅಲ್ಲಿ ಮಾಡಿರ್ತಕ್ಕಂಥ ಒಂದೇ ಒಂದು ವ್ಯವ ನಾನು ಸೋತಿದ್ದೀನಿ ಅಂತ ಒಂದೇ ಒಂದು ಕಾರಣಕ್ಕೆ ನಾನು ಯಾವತ್ತೂ ಕೂಡ ಯಾರ ಮುಂದೆ ಕೂಡ ಆಪಾದನೆ ಮಾಡ್ಲಿಕ್ಕೆ ಹೋಗಲಿಲ್ಲ ಈಗ ಅವ್ರು ಮಾಡಿರೋ ಆಪಾದನೆಗೋಸ್ಕರ ನನ್ನ ತಕ್ಕ ಉತ್ತರವನ್ನು ಕೊಡ್ಲಿಕ್ಕೆ ನನ್ನ ತಯಾರಾಯಿದೆ ಒಂದು ಉದಾಹರಣೆ ಅಂದರೆ ಸೀಗ್ಲಳ್ಳಿ ಕ್ಷೇತ್ರ ಸೀಗ್ಲಹಳ್ಳಿದ ಒಂದು ಆಲೋ ಆಲೋಕೂಟ ಕ್ಷೇತ್ರ ಇದೆ ಅದನ್ನ ಮೂರು ಸರಿ ನಾಲ್ಕನೇ ತಾರೀಕು ಒಂಬತ್ತನೇ ತಾರೀಕು ಹದಿಮೂರನೇ ತಾರೀಕು ಮೂರು ದಿನ ಮೀಟಿಂಗ್ ಕಳಿಸ್ತಾರೆ ನಾಲ್ಕನೇ ತಾರೀಕು ಮಾಡಿರ್ತಕ್ಕಂಥ ಕೂಡ ನಲ್ಲಿ ತಾಳಿ ಕೊಡುತ್ತೆ ನೋಡಿ ನಾಲ್ಕನೇ ಮೂರು ದಿವ್ಸದ ಮೀಟಿಂಗ್ ಇದೆ ನಾಲ್ಕನೇ ತಾರೀಕು ಅಂತ ಮೀಟಿಂಗ್ನಲ್ಲಿ ಒಬ್ಬರು ನಾಯ್ಕೆ ಯಾರು ಕಾವ್ಯ ಅನ್ನೋದನ್ನು ಆಯ್ಕೆ ಮಾಡ್ತಾರೆ ನಾಯ್ಕೆ ಕಾವ್ಯ ಅನ್ನೋದನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡ್ತಾರೆ ಇನ್ನೊಂದು ಹದಿಮೂರನೇ ತಾರೀಕು ಅಂತ ನಲ್ಲಿ ಏನು ಖಾಲಿ ಬಿಡಿಸ್ಕೊಂಡಿದ್ರು ಇಪ್ಪತ್ತೆಂಟು ನಂದೋದ್ಯಾರದು ಇನ್ನೊಬ್ರು ಬಿಟ್ಟು ಖಾಲಿ ಅಂದ್ರೆ ಅದೇ ಕೆಲಸ ಇವರು ಖಾಲಿ ಬಡಿಸ್ಕೊಂಡಿರ್ತಕ್ಕಂಥ ಉದಾಹರಣೆ ಇದೆ ನೋಡಿ ನೋಡಿ ಸಮೇತ ನಿಮ್ಗೆ ಸಾಕ್ಷಿ ಸಮೇತ ಕೊಟ್ಬಿಡ್ತೀನಿ ನಾನು ಆಮೇಲೆ ಇನ್ನೊಂದು ಒಂಬತ್ತನೇ ತಾರೀಕು ಅಂತ ಮೇಟಿರ್ಕ ಮೀಟಿಂಗ್ ನಲ್ಲಿ ಮತ್ತೆ ತಿರ್ಗಾ ಏನೇತ ಏನೋ ಗೊತ್ತಿಲ್ಲ ಕಾವಿಯನ್ನ ಹುಡುಗಿನ ಮತ್ತೆ ಅಧ್ಯಕ್ಷನಾಗಿ ಆಯ್ಕೆ ಮಾಡಿರ್ತಕ್ಕಂಥ ಉದಾಹರಣೆ ಇದು ಅದಾದ್ಮೇಲೆ ಕೊನೆ ಹದಿಮೂರನೇ ತಾರೀಕು ಮಾಡಿರ್ತಕ್ಕಂಥ ಮೀಟಿಂಗ್ ನಲ್ಲಿ ಖಾಲಿ ಇದೆ ಖಾಲಿ ಇದೆ ನೋಡಿ ಅದನ್ನು ರೆಸಲ್ಯೂಷನ್ ಹೆಸರು ಖಾಲಿ ಇದೆ ಮಧ್ಯದಲ್ಲಿ ಹೆಸರು ಖಾಲಿ ಇರ್ತದೆ ಇದು ಒಂದು ಸ್ಯಾಂಪಲ್ ಹೇಳ್ತಾ ಇದ್ದೀನಿ ಅಷ್ಟೇ ನಿಮಗೆ ಆಮೇಲೆ ಕೊನೆಗೆ ಕೊನೆ ಮೀಟಿಂಗ್ನಲ್ಲಿ ಮಾಡಿರ್ತಕ್ಕಂತ ಒಂದು ರೆಸಲ್ಯೂಷನ್ ಅಲ್ಲಿ ಪುಟ್ಟಮ್ಮ ಉಮೇಶ್ ಅನ್ನೋರನ್ನ ಆಯ್ಕೆ ಮಾಡ್ತಾರೆ ಈ ಎಲ್ಲ ಪ್ರಕ್ರಿಯೆಗಳಿಂದ ಮನದೊಂದು ಪಾಪ ಕಾವ್ಯನ್ನು ಹುಡುಗಿ ರಾಜೀನಾಮೆ ಕೊಡುತ್ತೆ ಪ್ರಜಾಪ್ರಭುತ್ವಕ್ಕೆ ಗೋಲೆ ಮಾಡಿದ್ದಾರೆ ಇದು ಒಂದು ಸ್ಯಾಂಪಲ್ ಉದಾಹರಣೆ ಇಂಥ ಮೂವತ್ತೆರಡು ಸೊಸೈಟಿಗಳು ದಾಖಲೆ ಸಮೇತ ನನ್ನ ಇವೆಲ್ಲವನ್ನು ಇಟ್ಕೊಂಡು ನಾನು ಅರ್ಜಿ ಹಾಕಿ ಮೂರು ಚುನಾವಣೆಗೂ ಕೂಡ ಆದೇಶ ಮಾಡ್ತಕ್ಕಂಥ ಪುರಾವೆಗಳು ನನ್ನ ಹತ್ರ ಇವೆ ಆದರೆ ಪ್ರಜಾಪ್ರಭುತ್ವದ ನಾವೇನು ನಾವೆಲ್ಲ ನಮ್ಮ ರಾಜಣ್ಣವ್ರ ಗಡ್ಡಿನಲ್ಲಿ ನಾನು ಬೆಳೆದವ್ರು ನಾವೆಲ್ಲ ಗಡ್ಡಿನಲ್ಲಿ ಬೆಳೆದತಕ್ಕಂಥವ್ರು ಪ್ರಜಾಪ್ರಭುತ್ವಕ್ಕೆ ಬೆಲೆ ಕೊಟ್ಟು ಆ ಬೆಲೆಯಿಂದ ಉಡಿಸಬೇಕು ಪ್ರಜಾಪ್ರಭುತ್ವದ ಗೌರವವನ್ನು ಎತ್ತಿಡಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾವು ಯಾವ ಈ ಆಪಾದನೆಗಳನ್ನು ಮಾಡಕ್ಕೆ ಹೋಗಿರಲಿಲ್ಲ ಈ ಪುರಾವೆಗಳನ್ನು ಯಾವತ್ತೂ ನಾನು ಯಾರಿಗೂ ಹೋಗಿರಲಿಲ್ಲ ಅದೇ ರೀತಿ ಇನ್ನೊಂದು ದೇವರಳ್ಳಿ ಸೊಸೈಟಿ ಇದು ದೇವರಳ್ಳಿ ಸೊಸೈಟಿದನ್ನು ಅನ್ನು ಖಾಲಿನ ಬಿಡಿಸ್ಕೊಂಬಂದ್ಬಿಟ್ಟಿದೆ ರೆಸೊಲ್ಯೂಷನ್ ಅನ್ನು ಖಾಲಿ ಇವೆಲ್ಲವನ್ನು ತಗೊಂಡು ನಾವು ಯಾರು ಅರ್ಜಿ ಕೂಡ ಕೊಟ್ವಿ ಅರ್ಜಿ ಕೂಡ ಕೊಟ್ಟಂತ ಸಂದರ್ಭದಲ್ಲಿ ಬೇರೆ ಬೇರೆ ಸೊಸೈಟಿಗಳು ಇನ್ನೊಂದು ಎರಡನೇ ಮೂರನೇದು ಉದಾಹರಣೆ ಜೋಗಿ ಹೇಳಿದ್ರು ಜೋಗಿ ಹೇಳಿದು ಸಮ ಬಂದ ಸಂದರ್ಭದಲ್ಲಿ ಏನ್ ಮಾಡ್ಬೇಕು ಅಂತ ನಮಗೇನು ಗೊತ್ತಿರಲಿಲ್ಲ ಅವನ ಗಿರೀಶ್ ಅಂತ ಕುಂಟೊಬ್ಬವನೇ ಅವನು ಇನ್ನು ಇನ್ನೊಂದಿನ ಇನ್ನೊಬ್ಬ ನನ್ನ ಪರ ಇನ್ನ ಸೊಲ್ಯೂಷನ್ ಮಾಡಲಿಲ್ಲ ಅಂದ್ರೆ ಇನ್ನೊಂದು ಕಾಲ್ ಮುರಾಕ್ತಿನಿ ಅಂತ ಹೇಳಿ ಅಧ್ಯಕ್ಷರಿಗೇನೆ ಸಮಾಧಾನದ ಸಂದರ್ಭದಲ್ಲಿ ಅಧ್ಯಕ್ಷ ಇನ್ನೊಂದು ಓಟೆ ಮಾಡಿಸಿ ಡಬಲ್ ಓಟಿಂಗ್ ಡಬಲ್ ಓಟಿಂಗ್ ಮಾಡಿಸಿ ಅವ್ರ ಹತ್ರ ಮಾಡಿರ್ತಕ್ಕಂಥದ್ದು ಈ ಕಾಲು ಮುರಾಕ್ತೀನಿ ಮಡ್ತೀನಿ ಅಂತಕ್ಕಂಥದ್ದು ವಿಡಿಯೋ ಕಾಲ್ ನನ್ನ ಹತ್ರ ಇದೆ ಇವೆಲ್ಲವೂ ನನ್ನ ಹತ್ರ ಎಲ್ಲ ಇದೆ ತೋರಿಸ್ತೀನಿ ಬೇಕಾದ್ರೆ ಕಾಲು ಮುರಾಕ್ತೀನಿ ಅಂತಕ್ಕಂಥದ್ದು ಎಲ್ಲ ಇವೆಲ್ಲ ನನಗೆ ಸಮಯದ ಅಭಾವದಿಂದ ಇನ್ನು ಮಿಕ್ಕಿದ್ದ ಮೂವತ್ತು ಮೂವತ್ತೈದು ಸೊಸೈಟಿಗಳು ಈ ಥರ ಏನಿದೆ ಅವನು ತರಕಾಗಲಿಲ್ಲ ನೆನ್ನೆ ಹೇಳಿದ್ರೆ ನಾನೆಲ್ಲ ತಂದ್ಬಿಡ್ತಿದ್ದೆ ಇವೆಲ್ಲ ಮಾಡಿರ್ತಕ್ಕಂಥದ್ದು ಯಾರು ಸ್ವಾಮಿ ನಾವಾ ಇದನ್ನ ಈ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ಇವ್ನ ಮಾಡಕ್ ಆಗಲಿಲ್ಲ ಅನ್ನೋ ಒಂದು ಹತಾಶ ಭಾವನೆಯಿಂದ ಈ ರೀತಿ ಸತ್ಯಕ್ಕೆ ಸತ್ಯ ಆಪಾದನೆಯನ್ನು ಜೊತೆಗೆ ಏನೋ ತಿಳಿದ ಅಮಾಯಕ ಸತ್ಯ ಪ್ರಕಾಶನ ಕೂರಿಸಿಕೊಂಡು ಇಲ್ಲಿದ್ದೆಲ್ಲ ಸುಳ್ಳೇರಿಸಿ ಅವ್ರ ತಂದೆಗೂ ಕೂಡ ಅವರ ಬಾಳೆ ಬದಕ್ಕಂಥ ತಂದೆಗೂ ಕೂಡ ಕೆಟ್ಟ ಸುತ್ತಂಥ ಕೆಲಸವನ್ನು ಮಾಡ್ತಕ್ಕಂಥದ್ದನ್ನು ಈ ಮಹಾಶಯ ಮಾಡಿದ್ದಾರೆ ಜೊತೆಗೆ ಕಾಲಿನ ಚುನಾವಣೆಯಲ್ಲಿ ಮನೆ ಚುನಾವಣೆಯಲ್ಲಿ ಇವ್ರ್ ಏನ್ ಹೇಳಿದ್ದಾರೆ ಇಪ್ಪತ್ತೆಂಟು ಜನ ಒಂದ್ ಕಡೆ ಕರ್ಕೊಂಡು ಹೋಗಿ ನೀವ್ ಮಾಡಿ ರೆಸೊಲ್ಯೂಷನ್ ಬಾರಿಸ್ ಖಾಲಿ ಬರ್ಸ್ಕೊಂಡು ಇಲ್ಲೋ ಕರ್ಕೊಂಡು ಹೋಗಿ ಮಾಡಿದ್ರಿ ಮಟ್ಟಿದ್ರಿ ಅಂತಕ್ಕಂಥದನ್ನ ಅವ್ರು ಅಪಾದನೆ ಮಾಡಿದ್ದಾರೆ ಇವ್ರ ಚುನಾವಣೆನಲ್ಲಿ ಹೇಳಿ ಅನ್ನೋ ಬುಡುಗನ್ನ ಕರ್ಕೊಂಡು ಅವನು ನನಗೆ ಹೋಯ್ತತ್ರ ಇತತ್ರ ಎಂತದು ಸಕಲೇಶ್ವರ್ದ ಯಾವ್ದು ರೆಸಾರ್ಟ್ ಅಟ್ ಕೂಡ ಕೊಟ್ಟಾರೋಣ ನಾನು ಬಂದು ಕರ್ಕೊಂಡು ಹೋಗ್ರಿ ಅಂತ ಮಾಡಿರ್ತಕ್ಕಂಥ ವಿಡಿಯೋ ಕಾಲ್ ಕೂಡ ಇದೆ ನನ್ನ ಹತ್ರ ಕೇಳಿಸ್ಕಂತೀರಾ

ಇವೆಲ್ಲ ಮಾಡಿರ್ತಕ್ಕಂಥದ್ದು ಹಾಲಿನ ಉಕ್ಕಾಟ ಚುನಾವಣೆಯಲ್ಲಿ ಈ ಎಲ್ಲ ರೀತಿ ಅವ್ರು ಏನು ಹೇಳಿದಾರಲ್ಲ ಪ್ರಜಾಪ್ರಭುತ್ವದ ಕಗ್ಗೊಲೆ ಮತ್ತೊಂದು ಎಲ್ಲವನ್ನು ಕೊಡಿ ಈ ಚುನಾವಣೆಯಲ್ಲಿ ಇವತ್ತು ಅವರು ಗೆದ್ದಿದ್ದಾರೆ ಅದೇ ಚುನಾವಣೆಯಲ್ಲಿ ಇವರು ಮಾಡೋಕ್ಕೆ ಯಾವ ಆಕಾಶ ಇಲ್ಲ ಅದಕ್ಕೆ ಮೇಲೆ ಅಪಾದನೆ ಮಾಡಿದರು ಜೊತೆಗೆ ಏನಿವತ್ತು ಹಾಲಿನ ಡೈರಿ ಈ ಕಳೆದ ಎರಡು ಸಾರಿ ಚುನಾವಣೆಯಲ್ಲಿ ಅವರು ಗೆದ್ದು ಮಾಡಿರ್ತಕ್ಕಂಥದ್ದು ಕೊಡುಗೆಗಾದರು ಏನು ಅಂತಕ್ಕದ್ದನ್ನು ರವಿಯವರು ಪ್ರಶ್ನೆ ಮಾಡಿದರು ಅವ್ರ ಕೊಡುಗೆ ಏನಿಲ್ಲ ಗೌಡಗೆರೆ ಒಬ್ಬಳಿನಲ್ಲಿ ಎಂಬತ್ತು ಲಕ್ಷ ರೂಪಾಯಿ ವ್ಯವಹಾರ ಮಾಡಿ ಅದರಲ್ಲಿ ಅರ್ಧ ಅರ್ಧ ಮಾಡ್ಕೊಂಡು ಸೊಸೈಟಿ ಮುಚ್ಚಿದ್ದಾರೆ ಎಂಬತ್ತು ಲಕ್ಷ ರೂಪಾಯಿ ವ್ಯವಹಾರ ಆಗಿದೆ ಇವತ್ತು ಕೂಡ ಅದು ಅವರು ನಮ್ಮ ಮೇಷ್ಟ್ರ ಒಬ್ರು ನಟರಾಜ್ ಅಂತ ಹೋರಾಟ ಮಾಡ್ತಾ ಇದ್ದಾರೆ ರಾಜನ ಹೋಗಿದ್ರು ಅದ್ರ ಬಗ್ಗೆ ಎನ್ಕ್ವೈರಿ ಆಗ್ತದೆ ಗೌಡಗೆರೆ ಸೊಸೈಟಿ ಗೌಡಗೆರೆ ಸೊಸೈಟಿ ಇಂಥವು ನೂರಾರು ಉದಾಹರಣೆಗಳಿವೆ ನಾಗರಾಜ್ ಹ್ಮ್ ಈ ತರ ಮಾಡಿರ್ತಕ್ಕಂಥದ್ದು ಆಮೇಲೆ ಭೂಸಾ ಸಪ್ಲೈನಲ್ಲಿ ಮಾಡಿರ್ತಕ್ಕಂಥದ್ದು ಮತ್ತೊಂದು ಯಾವುದೇ ರೀತಿಯಾದಂತಹ ಸವಲತ್ತುಗಳ ಬಂದಿರತಕ್ಕಂಥದ್ದಲ್ಲಿ ಕಮಿಷನ್ ಮಾಡ್ತಕ್ಕಂಥದ್ದು ಅವರ ಪಟಾಲಂ ಅವ್ರ ಮಹಾ ಅವ್ರ ಇಲ್ಲಿ ಅಂಗಡಿಯನ್ನು ಓಪನ್ ಮಾಡಿಸಿ ರೈತರು ರೈತಲ್ಲ ಬಿಲ್ಲಿ ರೈತ ಅಂಗಡಿ ರೈತ ಮಳಿಗೆ ಅಂತ ರೈತ ಮಳಿಗೆ ಅಲ್ಲಿ ಜ್ಯೋತಿ ನಗರದಲ್ಲಿ ಅವ್ರ ಗುಬ್ಬಿನವರನ್ನ ಬಂದು ಇಲ್ಲಿ ಅಂಗಡಿ ಓಪನ್ ಮಾಡಿಸಿ ಅವ್ರ ಕಡೆಯಿಂದ ಎಲ್ಲ ಪರ್ಚೇಸಸ್ ಮಾಡ್ತಕ್ಕಂಥದ್ದು ಎಲ್ಲ ಕಮಿಷನ್ ಗಳನ್ನು ಮಾಡ್ತಕ್ಕಂಥದ್ದು ಎಲ್ಲ ರೀತಿಯಾದ ಅವ್ಯವಹಾರಗಳನ್ನು ಮಾಡಿ ಡೈರಿ ಇವತ್ತು ಇನ್ನು ಐದು ವರ್ಷದೊಳಗಡೆ ಸುಮಾರು ಮೂವತ್ತು ಮೂವತ್ತೈದು ಡೈರಿಗಳು ಸಂಪೂರ್ಣ ಕ್ಲೋಸ್ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಇವೆಲ್ಲವನ್ನು ಟಿಕೆಟ್ ಕಿಟ್ಕೊಂಡಿದ್ರು ಈಗ ಉದಾಹರಣೆಗೆ ತಿಪ್ಪನಹಳ್ಳಿ ತಿಪ್ಪನಹಳ್ಳಿ ಡೈರಿನಲ್ಲಿ ಅವತ್ತು ನಾವು ಎಲೆಕ್ಷನ್ ಹೋದಂತಹ ಸಂದರ್ಭದಲ್ಲಿ ಓಟ್ ಕೇಳಕ್ ಹೋದಂಥ ಸಂದರ್ಭದಲ್ಲಿ ಬಟವಾಡೆ ಕೊಟ್ಟಿರಲಿಲ್ಲ ಅವರೇನು ಹೇಳ್ತಾರೆ ಅಣ್ಣ ನೀವು ಒಂದು ಲಕ್ಷ ರೂಪಾಯಿ ದುಡ್ಡು ಕೊಡ್ರಿ ನಾವು ಬಟವಾಡೆ ಕೊಟ್ಬಿಟ್ಟು ಓಟ್ ಹಾಕ್ತೀವಿ ಅದು ಸಂಘ ಹೊತ್ತು ಆಲ್ ಬರ್ತದೆ ಈ ಸಂಘಗಳನ್ನ ಏನಕ್ಕೆ ಅವರು ಶ್ರೀವಂತವಾಗಿ ಇಟ್ಕೊಂಡಿದ್ರು ಅಧಿಕಾರದಲ್ಲಿ ಇದ್ದಾಗ ಅಂದರೆ ಅವ್ರನ್ನ ಓಟಿನ ಆಸೆಗೋಸ್ಕರ ನಿಜವಾಗ್ಲೂ ಕೂಡ ಆದಂಥ ಸಂಘಗಳನ್ನು ಅವೆಲ್ಲ ಸಂಘ ಇವತ್ತು ಇವತ್ತು ನಾಳೆ ನಾಲ್ಕು ಮೂರ್ನಾಲ್ಕು ತಿಂಗಳಲ್ಲಿ ಮೂವತ್ತು ಮೂವತ್ತೈದು ಸೊಸೆಗಳು ಮುಚ್ಚೋಗ್ತಾರೆ ಇವರು ಓಟ್ ಹಾಕಬೇಕು ಗೆಲ್ಲಬೇಕು ಅನ್ನೋಕ್ಕಂಥದ್ದು ಅವರು ಏನೇನು ಡಿ ಸಿ ಸಿ ಬ್ಯಾಂಕಲ್ಲಿ ನಾವು ಮಾಡಿದ್ದೀವಿ ಅಂತ ಅಪಾದನೆ ಮಾಡಿದ್ರು ಅವೆಲ್ಲವನ್ನು ಕೂಡ ಅಕ್ಷರ ಸತಕ ಅವರು ಧೈರ್ಯ ಎಲೆಕ್ಷನಲ್ಲಿ ಮಾಡ್ಕೊಂಡು ಬಂದಿರತಕ್ಕಂಥದ್ದು ಶಾ ಇದೆಲ್ಲ ಆದ್ಮೇಲೆ ಕೂಡ ನಾವು ಪ್ರಜಾಪ್ರಭುತ್ವ ವಿರುದ್ಧವಾಗಿ ಗೆದ್ದಿರ್ತಕ್ಕಂಥದ್ದು ಅವರೇ ವಿವಾಹ ನಾವು ಈ ರವಿಯವರಾಗಲಿ ಮತ್ತೊಬ್ಬರಾಗ್ಲಿ ಅಲ್ಲ ಅಂತಕ್ಕಂಥದ್ದನ್ನು ಹೇಳಿ ಈಗ ಆಯ್ತು ಈ ಮೊನ್ನೆ ಚುನಾವಣೆ ಆಯ್ತಾ ಇದಕ್ಕಾರ ಏನಾರು ಒಂದು ಕಡಿವಾಣ ಆಗ್ತಾರ ಅಂತ ಸಂದರ್ಭ ಬಂದ್ರೆ ಈಗ ಏನೀಗೆಲ್ಲ ಅವರು ಎಲ್ಲ ಕಮಿಷನ್ಗಳನ್ನ ಮೊದಲು ದುಡ್ಡುಗಳ್ ಇಟ್ಕೊಂಡು ಕೊಡ್ತಿದ್ರು ಈಗೆಲ್ಲ ಆನ್ಲೈನ್ ಅಲ್ಲಿ ಸಹ ಅವರಿಗೆ ಸವಲತ್ತುಗಳೆಲ್ಲ ಹೋಗ್ತದೆ ಅದಕ್ಕೆ ಬೇರೆ ಬೇರೆ ದಾರಿ ಹುಡುಕಿ ಅಂತ ಇದೆ ಈಗಾಲೆ ಈಗ ಇಲ್ಲಿ ಇದ್ರ ಹತ್ರ ಎಂಥದ್ದು ಟೋಲ್ಗೇಟ್ ಹತ್ರ ಟೋಲ್ಗೇಟ್ ಹತ್ರ ಒಂದು ಭೂಮಿನ ಸುಮಾರು ಅದು ಹದಿನೈದು ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿ ಬೆಲೆ ಪಡ್ತಕ್ಕಂಥದನ್ನು ಒಂದೂವರೆ ಕೋಟಿಗೆ ಪರ್ಚೇಸ್ಗೆ ವ್ಯವಸ್ಥೆ ಮಾಡಿದ್ದಾರೆ ಒಂದೂವರೆ ಕೋಟಿ ಪರ್ಚೇಸ್ ವ್ಯವಸ್ಥೆ ಮಾಡಿ ಹೈಟೆಕ್ ಮಳಿಗೆ ನಂದಿನಿ ಮಳಿಗೆ ತೆಗಿಬೇಕು ಅಂತಕ್ಕಂಥ ವಿಚಾರವಾಗಿ ಅದರಲ್ಲಿ ಸುಮಾರು ಕೋಟಿ ಕೋಟಿ ಗೊತ್ತೆ ಹಣವನ್ನು ಹೊಡೆಯಲಿಕ್ಕೆ ಈಗಾಗಲೇ ತಯಾರಿ ನಡೆದಿದರೆ ಅದನ್ನು ಈಗಾಗಲೇ ನಮ್ಮ ವೆಂಕಟೇಶ್ ಅವರ ಅಧ್ಯಕ್ಷ ಗಮನಕ್ಕೂ ನಾನು ತಂದಿದ್ದೀನಿ ಅದು ಆ ವ್ಯವಹಾರ ಆಗಕ್ಕೆ ಬಿಡೋದಿಲ್ಲ ಅದೇ ರೀತಿ ಇನ್ನೊಂದು ಏನಾಗ್ತದೆ ಅಂದರೆ ನಾವು ಈ ಕೋವಿಡ್ ಸಂದರ್ಭದಲ್ಲಿ ಒಂದು ಉದಾಹರಣೆ ಸಣ್ಣ ಉದಾಹರಣೆ ಹೇಳ್ಬಿಡ್ತೀವಿ ಸಣ್ಣ ಉದಾಹರಣೆ ಕೋವಿಡ್ ಸಮಯದಲ್ಲಿ ಈ ನಾವು ಎಲ್ಲ ಸಹಕಾರಿ ಸಂಘಗಳಿಂದ ಮೂರು ಮೂರು ಸಾವಿರ ರೂಪಾಯಿನ ವಸೂಲಿ ಮಾಡಿದ್ರು ವಸೂಲಿ ಏನಕ್ಕೆ ವಸೂಲಿ ಮಾಡಿದ್ರು ಕೋವಿಡ್ನವ್ರಿಗೆ ಏನಾರು ಸಹಾಯ ಮಾಡಬೇಕು ನಾವು ಅನ್ನೋ ವಿಚಾರವಾಗಿ ಮಾಡಬೇಕು ಅಂತಕ್ಕಂಥದ್ದನ್ನು ವಿಚಾರವಾಗಿ ಎಲ್ಲರೂ ಮಾಡಿದ್ರು ನಾವು ನಾನು ಸಂಘದ ಅಧ್ಯಕ್ಷ ನಾವು ಮೂರು ಸಾವಿರ ರೂಪಾಯಿ ಕೊಟ್ವಿ ಆಯಿತು ಅದು ಬಂದಂಥ ಕ್ರೋಢೀಕರಣ ಆಗಿರ್ತದೆ ಸುಮಾರು ಮೂರುವರೆ ಮೂರುವರೆ ನಾಲ್ಕು ಲಕ್ಷ ರೂಪಾಯಿ ಹಣ ಬಂದಂಥ ಸಂದರ್ಭದಲ್ಲಿ ಏನು ಮಾಡಿದ್ರು ಅಂಬುಲೆನ್ಸನ್ನು ಕೊಡಬೇಕು ನಾವು ಒಕ್ಕೂಟದಿಂದ ಒಂದು ಅಂಬುಲೆನ್ಸನ್ನು ಕೊಡಬೇಕು ಅಂತ ತೀರ್ಮಾನ ಮಾಡಿದ್ವಿ ಅಂಬುಲೆನ್ಸನ್ನು ಕೊಡಿಸ್ಲಿಲ್ಲ ಏನೂ ಮಾಡಲಿಲ್ಲ ಅದರ ದುಡ್ಡಿನಲ್ಲಿ ಅಲ್ಲಿ ಫಿಲ್ಟರ್ ಫಿಲ್ಟರ್ ಮಾಡಿದ್ದಾರೆ ಇದರ ಫಿಲ್ಟರ್ ಯೂನಿಟ್ ಇದೆ ಇದ್ರ ಮುಂದೆ ಅದಕ್ಕೆ ಒಕ್ಕೂಟದ ನೀರು ಒಕ್ಕೂಟದ ಹಣ ಇದು ಜಾಗ ಆಮೇಲೆ ಕರೆಂಟ್ ಬಿಲ್ಲು ಒಕ್ಕೂಟ ಕಟ್ತಾ ಇದೆ ಅದನ್ನ ನಡೆಸ್ತಕ್ಕಂಥವ್ರಿಗೆ ಯಾವುದೇ ರೀತಿಯಾದಂಥ ಹಣ ಮಾಡ್ತಾರೆ ಅದ್ರ ಚಿತ್ತಯ ಅನ್ನೋ ನಡೆಸ್ತಾ ಇದ್ದೀನಿ ತಿಂಗಳ ಅರವತ್ತಲ್ಲ ಅರವತ್ತು ಸಾವಿರ ರೂಪಾಯಿ ವಸೂಲಿ ಆಗ್ತಾ ಇದೆ ಅರವತ್ತು ಸಾವಿರ ರೂಪಾಯಿನಲ್ಲಿ ಮೂವತ್ತು ಸಾವಿರ ರೂಪಾಯಿನ ಈತ ತಗೋತಾನೆ ಮೂವತ್ತು ಸಾವಿರ ರೂಪಾಯಿ ನಡೆಸಲಿ ಕೊಡ್ತಾನೆ ಅಜ್ಜಣ್ಣ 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 ಅದು ಸರ್ ನಮ್ಮ ಸಹಕಾರಿ ಸಂಘಗಳೆಲ್ಲ ಸುಮಾರು ನೂರ ನೂರ ಇಪ್ಪತ್ತೆಂಟು ಸಹಕಾರಿ ಸಂಘಗಳು ಮೂರ್ ಮೂರು ಸಾವಿರ ವಸೂಲಿ ಮಾಡಿ ದುಡ್ಡನ್ನ ಕೋವಿಡ್ ನಲ್ಲಿ ಮಾಡ್ತಕ್ಕಂಥದನ್ನ ಆಂಬುಲೆನ್ಸ್ ಕೊಡಬೇಕು ಅಂತ ಹೇಳಿ ಮಾಡಿ ಅದನ್ನ ವಾಟರ್ ಫಿಲ್ಟರ್ ಮಾಡಿ ಅದ್ರಲ್ಲಿ ಬರ್ತಕ್ಕಂಥ ಹಣ ಆಮೇಲೆ ರಂಗನಾಥ ಕಾಲೇಜ್ ಹತ್ರ ಒಂದು ಔಟ್ಲೆಟ್ ಇದೆ ಔಟ್ಲೆಟ್ ಇದೆ ಆ ಔಟ್ಲೆಟ್ ಅನ್ನ ಅತಿ ಕಡಿಮೆ ಕಡಿಮೆ ಬೆಳಿಗ್ಗೆ ಬಾರಿಗೆ ಕೊಟ್ಟಿದ್ದಾರೆ ಯಾರ್ಯಾರಂಥದ್ದು ಇದೆಯಲ್ಲ ತಂಗಿ ಮಕ್ಕಳು ಅಲ್ಲದು ಇವನೇ ಮುಂದೆ ಸಮೃದ್ಧಿ ಸಮೃದ್ಧಿ ಓಡ್ ಹನುಮಂತರ ಯಾವ ಹೆಸರು ಕೊಟ್ಟಿದ್ದಾರೆ ಅದಕ್ಕೆ ತಿಂಗಳಿಗೆ ಅರವತ್ತು ಸಾವಿರ ರೂಪಾಯಿನ ಅರವತ್ತು ಸಾವಿರ ರೂಪಾಯಿನ ತಿಂಗಳಿಗೆ ವಸೂಲಿ ನಡೀತಾ ಇದೆ ಈ ರೀತಿಯಾದಂತಹ ವಸೂಲಿಗಳನ್ನು ಮಾಡ್ಕೊಂಡು ಬಂದಂತ ಹಣದಲ್ಲಿ ಮೊನ್ನೆ ಯಾರಿಗೋ ಮೂರ್ನಾಲ್ಕು ಜನಕ್ಕೆ ಒಂದೂವರೆ ಎರಡು ಲಕ್ಷ ರೂಪಾಯಿ ಕೊಟ್ಟಿರ್ತಕ್ಕಂಥ ಪುರಾವೆ ಇದೆ ಡಿಸಿಸಿ ಬ್ಯಾಂಕ್ ಅವ್ರು ಓಡಾಕ್ಸ್ಕೋಕೆ ಒಂದೂವರೆ ಎರಡು ಲಕ್ಷ ರೂಪಾಯಿ ದುಡ್ಡು ಕೊಟ್ಟವ್ರು ಒಂದೂವರೆ ಎರಡು ಲಕ್ಷ ರೂಪಾಯಿ ದುಡ್ಡು ಇವರಿಗೆ ಎಲ್ಲಿಂದ ಬಂತು ಈ ಒಕ್ಕೂಟದಲ್ಲಿ ಮಾಡಿರ್ತಕ್ಕಂಥ ಹಣ ದುರುಪಯೋಗ ಮಾಡಿರ್ತಕ್ಕಂಥ ಸೊಸೈಟಿಗಳನ್ನು ಮುಳುಗಿಸಿ ಮಾಡಿರ್ತಕ್ಕಂಥ ಹಣ ಇದೆಲ್ಲ ಮಾಡಿದ್ದಾರೆ ಯಾವತ್ತು ಈ ಸೆಕ್ರೆಟರಿನ ಈ ಕಪಿಮಟ್ಟಿ ಅನ್ನೋ ಪದ ನಿಜವಲ್ಲೂ ಕೂಡ ಅವ್ರಿಗೆ ಅನಿಸುತ್ತೆ ಅವರು ಸುಮಾರು ಒಂದು ನಲವತ್ತೈದು ಐವತ್ತು ಜನ ಸೊಸೈಟಿ ಸೆಕ್ರೆ ಕಾರ್ಯದರ್ಶಿಗಳನ್ನ ಕಪಿಮಟ್ಟಿಲಿ ಇಟ್ಕೊಂಡ್ಬಿಟ್ಟು ಅವ್ರು ಮಾಡೋ ಅವ್ಯವಹಾರಗಳು ಏನು ಹಾಲುಗಳನ್ನ ಹಾಕ್ತಕ್ಕಂಥದ್ದು ಟೆಸ್ಟಿಂಗ್ ಅಂತ ತೆಗಿತಾರೆ ಇದು ಆಳ ಆಳ ಉದ್ದ ಬಹಳ ಇದೆ ಇದ್ರಲ್ಲಿ ಬಹಳ ಇದೆ ನಾನಂತೂ ಮೊನ್ನೆ ಅದರಲ್ಲಿ ಐದು ಭಾಗ ತಿಳ್ಕೊಳಕಾಗ್ಲಿಲ್ಲ ಆ ಟೆಸ್ಟಿಂಗ್ ಅಲ್ಲೇನೆ ಹದಿನೈದು ಇಪ್ಪತ್ತು ಲೀಟರ್ ಹಾಲು ಬೇರೆ ರಸ್ರಿಗೆ ಹಾಕ್ತಾರೆ ಅದು ಬಂದಿಂತ ಬಂದಿರತಕ್ಕಂಥ ಹಣನ ಇವರು ವಸೂಲಿ ಮಾಡ್ತಾರೆ ಇಂಥವ್ರು ನಲ್ವತ್ತೈದು ಐವತ್ತು ಜನದನ್ನ ಅವ್ರು ಮಾಡಿರ್ತಕ್ಕಂಥ ಅವ್ಯವಹಾರಗಳನ್ನ ಕಬಿ ಮುಷ್ಟಿಲಿ ಇಟ್ಕೊಂಡು ಈ ಡೈರಿ ಚುನಾವಣೆ ನಲ್ಲಿ ಗೆದ್ದು ಅವರು ಮಾಡಿರ್ತಕ್ಕಂಥ ವ್ಯವಹಾರಗಳನ್ನ ಇವರು ಮಾಡಿದರೆ ಗೆದ್ದಿರೋರು ಅಂತ ಹೇಳಿ ಅಪಾದನೆ ಮಾಡಿದರೆ ಬಿಟ್ರೆ ಈ ರಾಜಣ್ಣ ಅವ್ರ ನೇತೃತ್ವದಲ್ಲಿ ನಿಜವಾಗ್ಲೂ ಕೂಡ ಈಗ ಅವರು ನಮ್ಮ ತಾಲೂಕಿಗೆ ಮಧುಗಿರಿ ಬಿಟ್ಟರೆ ಎರಡನೇ ಸ್ಥಾನದಲ್ಲಿ ನಾವು ಚಿರಾ ತಾಲೂಕಿಗೆ ಮಾಡಿದ ಸಾಲ ಕೊಡೋದು ಒಂದೇ ಅಂತಲ್ಲ ಅವ್ರು ಎಷ್ಟು ಜನ ಅನುಯಾಯಿಗಳಿಗೆ ಯಾವ್ಯಾವ ರೀತಿ ಸಹಾಯ ಮಾಡಿದರೆ ಏನೇನು ಇರ್ತಕ್ಕಂಥ ನಾನೆಲ್ಲವೂ ಅಕ್ಷರ ಸಹ ಬಲ್ಲೆ ಅದರಿಂದ ಅವರ ಸೇವನೆ ಮನಗಳನ್ನ ನಾವು ನಿಜವಾಗ್ಲೂ ಕೂಡ ಅವರು ಸಿ ಸಿ ಬ್ಯಾಂಕಿಗೆ ಅವಿರೋಧವಾಗಿ ಆಯ್ಕೆ ಮಾಡತಕ್ಕಂಥ ಮಾಡಿದ್ರೆ ನಿಜವಾಗ್ಲೂ ಕೂಡ ಒಂದು ಗೌರವ ಕೊಟ್ಟಂತ ಸಂದರ್ಭ ಬರ್ತಿತ್ತು ಆದ್ರೆ ಇವರಂತ ಕಚರಾ ರಾಜಕಾರಣಿಗಳು ಮಾಡ್ತಕ್ಕಂಥದ್ದಕ್ಕೆ ನಾವು ಅವರಿಗೆ ಪಾಪ ಮನನೊಂದು ಅವರು ಚುನಾವಣೆಗೆ ಪ್ರಜಾಪ್ರಭುತ್ವ ದೇವಸ್ಥಾನದಲ್ಲಿ ಚುನಾವಣೆ ಆಗಲಿ ನಡೆಯುತ್ತೆ ಅಂತೇಳಿ ಒಂದು ಮನಸೊಪ್ಪಿ ಅವರು ಚುನಾವಣೆಯನ್ನು ನಡೆಸಿ ಪಾರದರ್ಶಕವಾಗಿ ಚುನಾವಣೆ ನಡೆದಿದೆ ಅದರ ಪ್ರಕಾರ ಆಯ್ಕೆಯಾಗಿದ್ದಾರೆ ಅವರು ಇರಲ್ಲ ಇನ್ನೊಬ್ಬರು ಈ ಬರೀ ಸಹಕಾರ ಸಂಘ ಅಂತಲ್ಲ ಇದು ಇದು ವ್ಯವಹಾರ ಆರ್ಥಿಕವಾಗಿ ಸಹಾಯ ಮಾಡ್ತಕ್ಕಂಥದ್ದು ಸಾಲ ಕೊಡ್ತಕ್ಕಂಥದ್ದು ವಸೂಲಿ ಮಾಡ್ತಕ್ಕಂಥದ್ದು ಇಂಥ ಸಂಸ್ಥೆನ ಸರ್ಕಾರ ನಡೆತಕ್ಕಂಥ ಎಸ್ ಬಿ ಐಗಳು ಕೆನರಾ ಬ್ಯಾಂಕ್ಗಳು ಇಂಥದ್ದು ದೊಡ್ಡ ದೊಡ್ಡ ಕಂಪನಿಗಳೇ ಬಿದ್ದೋಗವೆ ಸಾಲ ವಸೂಲಿ ಮಾಡೋಕ್ಕಾಗದಲ್ಲಿ ಅಥವಾ ಸಹ ಮತ್ತೆ ಪುನರ್ಜೀವನ ಮಾಡ್ಲಕ್ಕೂ ಸಹಾಯ ಅಂಥದ್ರಲ್ಲಿ ರಾಜಣ್ಣವರು ಈ ಒಂದು ಡಿ ಸಿ ಸಿ ಬ್ಯಾಂಕ್ ಒಂದೇ ಅಂತಲ್ಲ ಅಪ್ಯಾಕ್ಸ್ ಬ್ಯಾಂಕು ಅವರು ನೇರ ನಿಷ್ಠುರ ಯಾವ ರೀತಿ ಮಾತಾಡ್ತಾರೆ ಇದ್ದದ್ದು ನಿದ್ದಂಗೆ ಮಾತಾಡೋದಕ್ಕೆ ಅವ್ರಿಗೆ ಮೊನ್ನೆ ಶಿಕ್ಷೆ ಆಗಿದೆ ಏನಕ್ಕೆ ಅಂತಲೂ ತಮಗೆಲ್ಲ ಗೊತ್ತಿದೆ ಅದ್ಯಾ ಯಾವುದಕ್ಕೂ ಮನಗಂಜಲ ಅವರು ಯಾವುದೇ ರೀತಿಯಾದಂಥ ಅಧಿಕಾರಕ್ಕೂ ಹೊಂದ್ಕೊಂಡು ಕೂತ್ಕೊಂಡಿದ್ದಿಲ್ಲ ಅವರು ಕೇಳಿದ ತಕ್ಷಣ ರಾಜೀನಾಮೆ ಬಿಸಾಕ್ ಬಂದರು ಅವರು ಕ್ಷೇತ್ರ ಸಹಕಾರಿ ಕ್ಷೇತ್ರದಲ್ಲಿ ಅವರ ಅಭಿವೃದ್ಧಿ ಸೇವೆ ನಿರಂತರವಾಗಿ ನಮ್ಮ ತಾಲೂಕಿಗೆ ಸಿಗುತ್ತದೆ ಅದಕ್ಕೆ ರವಿಯವರನ್ನು ಆಯ್ಕೆ ಮಾಡಿ ಅವರೆಲ್ಲರಿಗೂ ಮಾಡಿರ್ತಕ್ಕಂಥ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೇವೆ ಅಥವಾ ಮುಂದಿನ ದಿನಗಳಲ್ಲಿ ಈ ಡೈರಿ ದಿನ ನಾನು ಕೂಡ ಸುಮ್ಮನಾಗಿದ್ದೆ ಯಾಕೆ ಬೇಕು ನಾವು ಸೋತಿದ್ದೀವಿ ಜನ ನಮ್ಮನ್ನು ಸೋಲಿಸಿದರೆ ಯಾವ ಮಾರ್ಗದಲ್ಲಿ ಸೋತಿಸಿದಾರೋ ಗೊತ್ತಿಲ್ಲ ಸೋಲನ್ನು ಒಪ್ಕೊಂಡಿದ್ದೀವಿ ಇದು ಪ್ರಜಾಪ್ರಭುತ್ವದಲ್ಲಿ ಇಟ್ಟಿರ್ತಕ್ಕಂಥ ನಾನು ನನ್ನಾದರೂ ಕೂಡ ಇರ್ತಕ್ಕಂಥ ನಂಬಿಕೆ ಆ ನಂಬಿಕೆನಲ್ಲಿ ಏನೇನು ಮಾಡ್ತಾರೆ ಅಂತಕ್ಕಂಥದ್ದನ್ನು ಏನು ಮಾಡಕ್ಕೆ ಹೋಗಿರಲಿಲ್ಲ ಆದರೆ ಇವತ್ತಿಂದ ನಾನು ಎಚ್ಚೆತ್ಕಂತೀನಿ ನೀವೆಲ್ಲರೂ ಕೂಡ ಸಹಕಾರ ಮಾಡಿ ಇದುವರೆಗೂ ಮೂರು ಮೂರನೇ ಎರಡು ವರ್ಷದ ಅವಧಿನಲ್ಲಿ ಏನೇನು ಅವ್ಯವಹಾರಗಳಾಗಿವೆ ಯಾವ್ಯಾ ಡೇರಿಯಲ್ಲಿ ಎಸ್ಟೇಟ್ ಮಾಡಾವೆ ಮಾಡಿ ಎಲ್ಲವನ್ನು ಮಾಡಿ ಇವರ ಇವರಿಗೆ ಇವರ ಆಯ್ಕೆಯನ್ನು ಅನೂರ್ಜಿತಗೊಳಿಸ್ತಕ್ಕಂಥ ಪುರಾವೆ ಕೂಡ ನನ್ನ ಹತ್ರವೇ ಆ ರೀತಿ ಕೆಲಸವನ್ನು ಮಾಡಬೇಕಾಗ್ತದೆ ಅದನ್ನ ಮಾಡಿ ಇಂಥವ್ರನ್ನ ಈ ಕೆಟ್ಟ ಇಂತಹ ಕೆಟ್ಟ ಮನೋಭಾವ ಇರತಕ್ಕಂಥ ವ್ಯಕ್ತಿಗಳನ್ನ ಈ ಸಹಕಾರ ಕ್ಷೇತ್ರದಿಂದ ದೂರ ಇಡಿಸ್ಬೇಕು ಉಚ್ಚಾಟನೆ ಮಾಡ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇನ್ನೊಂದು ಮರವಿ ಬಾಬಾ ಸತ್ಯಪ್ರಕಾಶ್ ಮತ್ತು ಅವರು ಅಕ್ಕಪಕ್ಕ ಕೂತಿರೋ ನೋಡೋದ್ರೆಲ್ಲ ಅಮಾಯಕರು ಇವರು ಗೋಮುಖ ವ್ಯಾಗ್ರ ಇದ್ದಂಗೆ ಗೋಮುಖ ವ್ಯಾಗ್ರನ್ನು ಮಾತು ಕೇಳಿ ನೀವು ಪಕ್ಷ ಪಾರ್ಟಿನ ನಿಮ್ಮ ಹೆಸರನ್ನ ಹಾಳು ಮಾಡ್ಕೊಬೇಟ್ರಿ ದಯಮಾಡಿ ಏನೋ ಒಂದು ಪಕ್ಷದಲ್ಲಿ ಉಳಿದಿರೇ ಮಾಡಿದಿರಿ ನಿಮ್ ತಂದೆ ಪಕ್ಷದಲ್ಲಿ ಅಂತೇಳಿ ನಾನಾದ್ರು ಕೂಡ ಅವ್ರಿಗೆ ಮನವಿ ಮಾಡ್ತಾ ಈ ಪತ್ರಿಕಾಗೋಷ್ಠಿಯಲ್ಲಿ ನನಗಾದ್ರೂ ಕೂಡ ನಾನು ಇದೊಂದು ಒಳ್ಳೆ ಅವಕಾಶ ನಾನು ಸುಮ್ಮನಾಗಿದ್ದೆ ಆಗ್ತಕ್ಕಂಥ ಅದನ್ನು ತಡಿಬೇಕು ಮುಟ್ಬೇಕು ಯಾಕಪ್ಪ ನಾವು ಸುಮ್ಮನೆ ಹೋಗಿ ಯಾಕಂದರೆ ಇಲ್ಲಿ ಈ ಎಂಥ ಇವೆಲ್ಲ ಮಾಡಿಕೊಂಡಂಥ ಸಂದರ್ಭದಲ್ಲಿ ತಾಲೂಕಿನ ಆಡಳಿತ ಹಿಡಿದಿರ್ತಕ್ಕಂಥ ಪ್ರಭುಗಳು ಕೂಡ ಇದರ ಸಹಕಾರ ಮಾಡಬೇಕಾಗ್ತದೆ ಆದ್ರೆ ಅವರು ರವೇಣ್ಣರವತ್ತು ಓಪನ ಭಾಷಣ ಮಾಡಿದ್ರು ಅವ್ರು ಯಾವ ರೀತಿ ಇದು ಬೇರೆ ಇದಕ್ಕೆ ಚುನಾವಣೆ ತಲೆ ಬೇರೆ ಬೇರೆದಕ್ಕೆ ತಲೆ ಕೆಡಿಸ್ಕೊಳಲ್ಲ ಹಂಗಿದ್ದಾಗ ಯಾಕೆ ಅಂತ ನಾನು ಸುಮ್ಮನಾಗಿದೆ ಈಗ ನನಗೊಂದು ಶಕ್ತಿ ಬಂದಿದೆ ಇದ್ರ ಮುಖಾಂತರ ಅವರಿಗೆ ನಾವು ಉತ್ತರವನ್ನು ಕೊಡ್ತಕ್ಕಂಥ ಇದಕ್ಕೆ ನಾನು ತಯಾರಾಗಿದ್ದೇನೆ ಎಲ್ಲ ಪರವು ಪುರಾವೆಗಳನ್ನು ನಾನು ಸಂಗ್ರಹಿಸಿದ್ದೇನೆ ಇವನ್ನ ಸಿ ಓಡಿ ತನಿಖೆಗೆ ಇಲ್ಲಿಂದ ಗೌಡಗೆರೆ ಹೋಬಳಿಯಿಂದಲೇ ಗೌಡಗೆರೆ ಸೊಸೈಟಿಯಿಂದಲೇ ಇಲ್ಲಿಂದ ತನಿಖೆ ಶುರು ಮಾಡಿಸ್ತೀನಿ ಅದೇ ಐದು ಲೀಟರ್ ಹದಿನೈದು ಲೀಟರ್ ತನಕ ಹಾಕಿದ್ದಾರೆ ಎಲ್ಲಾ ಪುರಾವಳವೆ ಇವೆಲ್ಲವನ್ನು ಮಾಡಿ ನಾವು ಎಲ್ಲೆಲ್ಲಿಗೆ ತಲುಪಿಸ್ಬೇಕು ಯಾರಿಗೆ ಮಾಡ್ಬೇಕು ಅಂತ ಮಾಡಿ ನಿಜವಾಗ್ಲೂ ಕೂಡ ಒಂದು ತಾಲೂಕಿನ ರೈತರಿಗೆ ಹ್ಮ್ ಒಳ್ಳೆ ರೈತರಿಗೆ ವಿಶೇಷವಾಗಿ ರೈತರಿಗೆ ಸಹಾಯ ಮಾಡತಕ್ಕಂಥದ್ದಕ್ಕೆ ಒಳ್ಳೆ ಅಭ್ಯರ್ಥಿಗಳು ಆಯ್ಕೆ ಮಾಡ್ತಕ್ಕಂಥ ಸಂದರ್ಭಕ್ಕೆ ನಾನಾದ್ರು ಕೂಡ ಇವತ್ತಿನಿಂದ ಚಾಲನೆ ಕೊಡ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಮಾತಾಡ್ಲಿಕ್ಕೆ ಅವಕಾಶ ಪಟ್ಟು ಎಲ್ಲರಿಗೂ ಒಂದ್ಸುತ್ತೇನೆ ನಮಸ್ಕಾರಗಳು